ರೈತರಿಗೆ ಗುಡ್ ನ್ಯೂಸ್, ಗುಡ್ ನ್ಯೂಸ್. ಕೃಷಿ ಭೂಮಿ ಹೊಂದಿರುವಂಥ ರೈತರಿಗೆ ಗುಡ್ ನ್ಯೂಸ್ ಆದಂಥ ಒಂದು ಸುದ್ದಿ ಬಂದಿದೆ ವೀಕ್ಷಕರೇ. ನೋಡೋಣ ಅದು ಏನಂತ ಸುದ್ದಿಯನ್ನು ನೋಡ್ಕೊಂಬರೋಣ. ಮುಂಚೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದ್ರಿಂದ ನಾವು ಪ್ರತಿದಿನ ಇಂಟ್ರೆಸ್ಟಿಂಗ್ ಸ್ಟೋರಿಗಳನ್ನು ತರ್ತಾ ಇರ್ತೇವೆ ಸ್ನೇಹಿತರೆ. ಅದಕ್ಕೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ದೇಶಾದ್ಯಂತ ಇರುವ ಎಲ್ಲ ರೈತರಿಗೆ ಖುಷಿಯಾದಂಥ ಪಡುವಂಥ ವಿಚಾರವೊಂದು ಈ ವಿಡಿಯೋದಲ್ಲಿ ತಿಳಿಯೋಣ. ಅದೇನಂತ ನೋಡೋದಾದರೆ, ಕೃಷಿ ಕ್ಷೇತ್ರವು ನಮ್ಮ ಆರ್ಥಿಕ ಬೆನ್ನೆಲುಬು ಆಗಿದೆ. ಹಾಗೆ ಕೃಷಿ ವಲಯಕ್ಕೆ ಪ್ರತಿ ವರ್ಷ ಕೇಂದ್ರ ಸರ್ಕಾರವು ಬಜೆಟ್ನಲ್ಲಿ ಹೆಚ್ಚಿನ ಆದ್ಯತೆಯನ್ನು ನೀಡಲಾಗುತ್ತದೆ. ಕೇಂದ್ರ ಸರ್ಕಾರ ಬಜೆಟ್ನ ಹೆಚ್ಚಿನ ಆದ್ಯತೆ ನೀಡಲಾಗಿದ್ದು, ಆಯಾ ರಾಜ್ಯಗಳು ಸರ್ಕಾರವು ಕೂಡ ರೈತರಿಗೆ ಶ್ರೇಯೋಭಿದ ಅಭಿವೃದ್ಧಿಯನ್ನು, ಕೃಷಿ ಕ್ಷೇತ್ರಕ್ಕೆ ವಿಶೇಷವಾದ ಕೊಡುಗೆಯನ್ನು ಕೊಡುತ್ತಿದ್ದೇವೆ. ಈಗಾಗಲೇ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ರೈತರಿಗೆ ಇಂತಹ ಸಾಕಷ್ಟು ಸವಲತ್ತನ್ನು ಪಡೆಯುತ್ತಿದ್ದಾನೆ. ಸಬ್ಸಿಡಿ ದರದಲ್ಲಿ ಬಿತ್ತನೆ ಬೀಜ ಹಾಗೂ ರಸಗೊಬ್ಬರ, ಕೃಷಿ ಸಾಲ ಹಾಗೂ ಕೃಷಿಗೆ ಹೊಂದಿಕೊಂಡಂಥ ಕಸುಬುಗಳಾದಂಥ ಹೈನುಗಾರಿಕೆ, ಕೋಳಿ ಸಾಕಾಣಿಕೆ ಹಾಗೂ ಕುರಿ ಸಾಕಾಣಿಕೆ, ಮೇಕೆ ಸಾಕಾಣಿಕೆ ಇತ್ಯಾದಿ ಸಬ್ಸಿಡಿ ದರದಲ್ಲಿ ಸೌಲಭ್ಯವು ಸಿಗುತ್ತಿದೆ. ಇದರ ನಡುವೆ ಬೆಳೆ ಹಾನಿಯಾದರೆ, ಬರಗಾಲ ಪೀಡಿತ ಸಂದರ್ಭದಲ್ಲಿ ಎದುರಾದ ಪರಿಹಾರವನ್ನು ನೀಡಲಾಗುತ್ತಿದೆ. ರೈತರು ಈಗ ತಾನು ಬೆಳೆದ ಬೆಳೆಗೆ ಕೂಡ ವಿಮೆ ಮಾಡಿಸಿಕೊಳ್ಳಬಹುದು. ಈ ನಿಟ್ಟಿನಲ್ಲಿ ಪ್ರಧಾನಮಂತ್ರಿ ಜಾರಿಗೆ ತಂದಂತ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಮಹತ್ವವನ್ನು ದೊಡ್ಡದಾಗಿದ್ದು, ದೇಶದ ಅನೇಕ ರೈತರಿಗೆ ಪ್ರತಿ ಸೀಸನ್ನಲ್ಲೂ ಈ ಯೋಜನೆಯು ಬೆಳೆಗೆ ಭದ್ರತೆಯನ್ನು ಕೊಡುತ್ತದೆ. ಇದು ಮಾತ್ರವಲ್ಲದೆ ದೇಶದ ಮೊಟ್ಟ ಮೊದಲ ಬಾರಿಗೆ 2009ರಲ್ಲಿ ಪ್ರಧಾನಮಂತ್ರಿ ರೈತರಿಗೆ ಕೂಡ ಪ್ರೋತ್ಸಾಹ ಧನವನ್ನು ನೀಡಲು ಪ್ರಧಾನಮಂತ್ರಿ ಕಿಸಾನ್ ಸನ್ಮಾನ್ ನಿಧಿ ಯೋಜನೆಯನ್ನು ಜಾರಿಗೆ ತಂದಿದೆ. ಈ ಯೋಜನೆಯಲ್ಲಿ ರೈತನ ಖಾತೆಗೆ ಸರ್ಕಾರದಿಂದ ಡಿಬಿಟಿ ಮುಖಾಂತರ ಪ್ರತಿ ವರ್ಷಕ್ಕೆ ಮೂರು ಕಂತುಗಳಾಗಿ ನಾಲ್ಕು ಕಂತುಗಳ ಆಧಾರದಲ್ಲಿ 2000 ರೂಪಾಯಿ ಪಡೆಯುತ್ತಿದ್ದಾನೆ. ಇದು ಒಂದು ಕೆಲವೊಂದು ಕಂಡೀಷನ್ಗಳು ಇದ್ದಾವೆ. ಪೂರೈಸುವಂಥ ಅತಿ ಸಣ್ಣ ರೈತರಿಗೆ ಹಾಗೂ ಸಣ್ಣ ರೈತರಿಗೆ ಯೋಜನೆಯನ್ನು ಪ್ರಯೋಜನವೂ ಸಿಗುತ್ತಿದೆ. ನಮ್ಮ ದೇಶದಲ್ಲಿ ಸಣ್ಣ ಹಿಡುವಳಿದಾರರು ಹೆಚ್ಚಾಗಿರುವುದರಿಂದ ಅವರಿಗೆ ಕೇಂದ್ರ ಸರ್ಕಾರವು ಮತ್ತೊಂದು ಯೋಜನೆ ಜಾರಿಗೆ ತರಲು ಚಿಂತಿಸಿದೆ. ಈ ಬಾರಿ 1 ಎಕರೆಗೆ 5000 ರೂಪಾಯಿ ಪ್ರತಿ ಪ್ರೋತ್ಸಾಹಧನವನ್ನು ನೀಡಲು ನಿರ್ಧಾರವನ್ನು ಮಾಡಲಾಗಿದೆ. ಕಿಸಾನ್ ಆಶೀರ್ವಾದ ಯೋಜನೆಯಲ್ಲಿ ಎನ್ನುವ ಹೆಸರು ಸ್ಕೀಮ್ನಲ್ಲಿ ರೈತರಿಗೆ ಇನ್ನಷ್ಟು ಅನುಕೂಲ ಆಗಲಿ ಅಂತ ಆರಂಭಿಕ ಮೊದಲನೇದಾಗಿ ಜಾರ್ಖಂಡ್ ರಾಜ್ಯವು ಸರ್ಕಾರವು ಈ ಯೋಜನೆ ಜಾರಿಗೆ ತಂದಿದೆ. ಈ ಯೋಜನೆ ಯಶಸ್ವಿ ಆದಲ್ಲಿ ಕರ್ನಾಟಕ ಸೇರಿದಂತೆ ಇತರ ರಾಜ್ಯಗಳಲ್ಲಿ ಕೇಂದ್ರ ಸರ್ಕಾರವು ಈ ಯೋಜನೆ ಅನುಸಾರ ತರಲಿದೆ. 1 ಎಕರೆಯಿಂದ 5 ಎಕರೆ ಕೃಷಿ ಭೂಮಿ ಹೊಂದಿರುವಂಥ ಎಲ್ಲ ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ 5000 ರೂಪಾಯಿ ಕೃಷಿ ಸಹಾಯಧನವನ್ನು ಪಡೆಯಬಹುದು. ಬಹುತೇಕ ಕಿಸಾನ್ ಸನ್ಮಾನ್ ನಿಧಿ ಯೋಜನೆ ಇರುವಂಥ ಎಲ್ಲ ಕಂಡೀಷನ್ ಕೂಡ ಇದಕ್ಕೆ ಅನ್ವಯವಾಗುತ್ತದೆ ವೀಕ್ಷಕರೇ. ಹಾಗೆ ಈ ಕಿಸಾನ್ ಸನ್ಮಾನ್ ನಿಧಿ ಯೋಜನೆ ನೀಡುವಂಥ ಆಧಾರ್ ಕಾರ್ಡ್, ಬ್ಯಾಂಕ್ ಪಾಸ್ಬುಕ್ ಹಾಗೂ ಜಮೀನು ಪಹಣಿ ದಾಖಲೆ ಸಲ್ಲಿಸಿ ನೋಂದಾಯಿಸಿಕೊಳ್ಳಬೇಕು. ಈ ಯೋಜನೆಯು ಜಾರಿಗೆ ಆದರೆ 1 ಎಕರೆ ಹೊಂದಿರುವಂಥ ರೈತನು ಕೂಡ ಕೇಂದ್ರ ಸರ್ಕಾರದಿಂದ 6000 ರೂಪಾಯಿ ಕಿಸಾನ್ ಸನ್ಮಾನ್ ನಿಧಿ ಹಣವನ್ನು, ಜೊತೆಗೆ ಕಿಸಾನ್ ಆಶೀರ್ವಾದ ಯೋಜನೆಯಡಿಯಲ್ಲಿ 5000 ರೂಪಾಯಿ ಸೇರಿ ವಾರ್ಷಿಕವಾಗಿ 11,000 ರೂಪಾಯಿ ಹಣವನ್ನು ಪಡೆಯಬಹುದು. ಈ ಯೋಜನೆ ಜಾರಿಗೆ ಬರಬೇಕು ಎಂಬುದಾದರೆ ವಿಡಿಯೋದ ಕೆಳಗಿರುವ ಕಾಮೆಂಟ್ ಮಾಡಿ ವೀಕ್ಷಕರೇ.